ಆ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ವಾಸಿಸುತ್ತಿರುವ ಪ್ರಾಣಿ ಪಕ್ಷಿಗಳು ಎಷ್ಟೊಂದು ಅದೃಷ್ಟ ಮಾಡಿದ್ರು. ಈ ಪ್ರಾಣಿ ಪಕ್ಷಿಗಳ ಜೊತೆ ನನ್ನನ್ನು ಒಂದು ಪಕ್ಷಿಯಾಗಿ ಹುಟ್ಟಿಸಿದರೆ ಆ ಮಾಮರದಲ್ಲಿ ಕುಳಿತು ಇಂಪಾಗಿ ಕೂಗಿ ಕೇಳುವವರ ಕಿವಿಗೆ ಆನಂದ ನೀಡುತ್ತಿದ್ದೆ. ಆದ್ರೆ ಯಾವ ಜನ್ಮದ ಪಾಪಿಯು ಏನು ಕಾಣೆ, ಆ ನೀಚ ಕೆಂಪೇಗೌಡನ ಕೈ ಸಿಕ್ಕಿದ್ದೀನಿ. ನನ್ನನ್ನು ಪ್ರೀತಿಸಿ ಮದುವೆ ಆಗುತ್ತೀನಿ ಅಂತ ಹೇಳಿ ಇಂದು ಮತ್ತೊಬ್ಬರಿಗೆ ಮದುವೆ ಮಾಡಿಕೊಟ್ಟು ತನ್ನ ಸೇಡನ್ನು ತೀರಿಸ್ಕೋಬೇಕು ಅಂತಿದ್ದಾನೆ. ಇರ್ಲಿ, ಕೊಟ್ಟ ಮಾತಿನಂತೆ ಇಂದು ನನ್ನ ಕಾರ್ಯನ ಸಾಧಿಸ್ತೀನಿ. ನೆನೆಸ್ತಾ ಇದ್ದಂಗೆ ಜೀವನ ಈ ಕಡೆನೆ ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ, ಅವನ್ ಬರ್ತಾ ಇದ್ದಂಗೆ ಆ ಕೆಂಪೇಗೌಡ ಹೇಳಿದಂತೆ ನನ್ನ ಪ್ರೇಮದ ಸಾಗರದಲ್ಲಿ ಅವನು ಮುಳುಗಿಸಿದು ಕಾಮನ ರಸಿಕರಲ್ಲಿ ನಾನು ಮುಳುಗಿಸ್ಲೇಬೇಕು. ಹಲೋ ಜೀವನ್, how are you?
ತಾವ್ಯಾರು? ಅಂದಾಗೆ ನನ್ನ ಹೆಸರು ನಿಮ್ಗೆ ಗೊತ್ತಾಯ್ತು.
ಯಾಕೆ ಜೀವನ್ ತಮಾಷೆ ಮಾಡ್ತಾ ಇದ್ದೀರಾ ಏನ್ರಿ ನೀವು? ನಾನ್ ನಿಮ್ ಕ್ಲಾಸ್ಮೇಟ್ ಪದ್ಮಿನಿ, ಜೂನಿಯರ್ ಕಾಲೇಜಲ್ಲಿ ಒಟ್ಟಿಗೆ ಓದಿದೀವಿ. ಅಷ್ಟ್ ಬೇಗ ಮರ್ತು ಬಿಟ್ರಾ?
ಓಹೋ, ಏನೋ ಮರ್ತಿರುವಂತೆ ಕಾಣುತ್ತಿದೆ. ಅಂದ ಹಾಗೆ ತಾವೇನಿಲ್ಲಿ? ಈ ಊರಲ್ಲಿ ಯಾರಾದ್ರೂ ಸಂಬಂಧಿಕರಿದ್ದಾರ?
ಸಂಬಂಧಿಕರಷ್ಟೇ ಅಲ್ಲ, ಇದೇ ನಮ್ಮೂರು. ಈ ಊರಿನ ಕೆಂಪೇಗೌಡ ನನ್ನ ಅಣ್ಣ.
ಅಂದರೆ ನೀವು?
ಹೌದು ಜೀವನ್, ನಾನು ಹೇಳ್ತಾ ಇರೋದು ನಿಜ. ನಾನು ಆ ಕೆಂಪೇಗೌಡನ ತಂಗಿ.
ಹಾಗಾದರೆ ನಿಮ್ಮಿಂದ ನನಗೊಂದು ಉಪಕಾರವಾದರೆ ತುಂಬಾ ಒಳ್ಳೆಯದಾಗುತ್ತಿತ್ತು.
ಅದೇನಂತ ಹೇಳಿ, ನನ್ನ ಕೈಲಿ ಆದಷ್ಟು ಸಹಾಯ ನಾನು ನಿಮಗೆ ಮಾಡ್ತೀನಿ.
ಏನಿಲ್ಲ ಪದ್ಮಿನಿ, ನಾನೊಬ್ಬ ಕಲಿತ ಪದವೀಧರ. ನೌಕರಿಗಂತ ಅದೆಷ್ಟೋ ಅಪ್ಲಿಕೇಶನ್ ಹಾಕಿದ್ರು ಮರಳಿ ಬಂದಿಲ್ಲ. ಒಂದು ವೇಳೆ ಮರಳಿ ಬಂದರೂ ಲಕ್ಷಗಟ್ಟಲೆ ಲಂಚ ಕೇಳುತ್ತಿದೆ ಇಂದಿನ ಸರ್ಕಾರ. ಅದಕ್ಕಾಗಿ ನಿಮ್ಮಣ್ಣನಿಗೆ ಹೇಳಿ ನನಗೊಂದು ನೌಕರಿ ಕೊಡಿಸಿದರೆ ಈ ಜೀವನ ಪೂರ್ತಿ ನಿಮ್ಮನ್ನು ಮರೆಯುವುದಿಲ್ಲ.
ಅಷ್ಟೇ ತಾನೇ? ಆಯ್ತು, ನಾಳೆ ನನ್ನ ಅಣ್ಣಂಗೆ ಹೇಳಿ ನಿಮ್ಗೊಂದು ನೌಕರಿ ಕೊಡಿಸ್ತೀನಿ. ಅಂದಾಗೆ ನಿಮ್ಮಿಂದ ನನಗೂ ಒಂದು ಸಹಾಯ ಆಗ್ಬೇಕಲ್ಲ.
ಅದೇನಂತ ಹೇಳಿ, ನನ್ನಿಂದ ಸಾಧ್ಯವಾದರೆ ಈ ನನ್ನ ಪ್ರಾಣನಾದ್ರೂ ಒತ್ತೆ ಇಟ್ಟು ನಿಮ್ಮ ಆಸೆಯನ್ನ ಈಡೇರಿಸ್ತೇನೆ.
ಹಾಗಾದ್ರೆ ಈ ನಿಮ್ಮ ಹೃದಯನ ನನಗೆ ಗಿಫ್ಟ್ ಆಗಿ ಕೊಡ್ತೀರಾ?
ಅಂದ್ರೆ
ಅಂದ್ರೆ ಬಾಡಿ ಹೋಗುತ್ತೀವಿ ಪುಷ್ಪಕ್ಕೆ ದುಂಬಿ ನೀವಾಗಿ ಮಕರಂದ ಹೀರಿ ನನ್ನ ಬಾಳ ಪ್ರಯಾಣಕ್ಕೆ ಜೊತೆಗಾರನಾಗ್ಬೇಕು.
ಪದ್ಮಿನಿ, ಇದು ನನ್ನ ಕೈಯಿಂದ ಸಾಧ್ಯವಾಗದ ಮಾತು.
ಯಾಕೆ ಜೀವನ್, ನಿಮಗ್ ನಾನಂದ್ರೆ ಇಷ್ಟನೇ ಇಲ್ವಾ?
ಇಷ್ಟವಿದ್ದರೂ ಮುಂದೆ ನನಗೆ ಕಷ್ಟ ತಪ್ಪಿದ್ದಲ್ಲ. ಪದ್ಮಿನಿ, ನೀನು ಈ ಊರ ಶ್ರೀಮಂತ ಕೆಂಪೇಗೌಡನ ತಂಗಿ ಅಂದ ಮೇಲೆ ಶ್ರೀಮಂತನ ಮನೆಯಲ್ಲಿ ಹುಟ್ಟಿದ ನಿನಗೆ ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡಬೇಕೆಂದಿರುವ ನಿನ್ನ ಅಣ್ಣನಿಗೆ ನನ್ನ ವಿಷಯ ಏನಾದ್ರೂ ಗೊತ್ತಾದ್ರೆ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾನೆ. ಅದು ಅಲ್ಲದೆ ನಾನೊಬ್ಬ ಕಡು ಬಡವ ಕಡೆ, ನನ್ನನ್ನ ಕಟ್ಕೊಂಡು ನೀನೇನ್ ಸುಖ ಪಡ್ತೀಯ?
ಜೀವನ್, ಜೀವನದಲ್ಲಿ ಪ್ರೇಮಿಗಳಿಗೆ ಆಸ್ತಿ, ಅಂತಸ್ತು, ಸಿರಿತನ, ಬಡತನ ಇದ್ಯಾವುದೇ ಅಡ್ಡಿ ಬಂದ್ರು ಅದಕ್ಕೆ ಪ್ರೇಮಿಗಳಿಗೆ ಕಳಂಕ ತಂದಂತೆ.
ನೀನು ಹೇಳುತ್ತಿರುವುದು ನಿಜ ಪದ್ಮಿನಿ, ಆದರೆ
ನೋಡಿ ನೋಡಿ, ಆದ್ರೆ ಎಂಬ ಅನುಮಾನದ ಮಾತೇಳಿ ಭಯ ಪಟ್ಕೋಬಿಡಿ. ನನ್ನ ಅಣ್ಣ ನನ್ನನ್ನ ಮುದ್ದಿನಿಂದ ಸಾಕಿದ್ದಾರೆ. ಇದುವರೆಗೂ ನಾನು ಏನೇ ಕೇಳಿದ್ರು ಇಲ್ಲ ಅಂತ ನನಗೆ ನಿರಾಸೆ ಮಾಡಿಲ್ಲ. ನಾಳೆನೇ ಈ ವಿಷಯನ ಅಣ್ಣನಿಗೆ ಹೇಳಿ ನಮ್ಮ ಮದುವೆಗೆ ಒಪ್ಪಿಸ್ತೀನಿ.
ಆಯ್ತು ಪದ್ಮಿನಿ, ನಿಮ್ಮಣ್ಣ ಅಷ್ಟೇ ಯಾಕೆ, ನಾನು ಕೂಡ ನಿನ್ನನ್ನು ಹೂವಿನಂತೆ ಜೋಪಾನ ಮಾಡ್ತೀನಿ, ಆಯ್ತೆ?
ಆಹಾ, ತುಂಬಾ ತುಂಟು ನೀವು. ಮುಗ್ಧನಂತೆ ನಟಿಸಿ ಮುದ್ದಾದ ಹುಡುಗಿ ಮನವೊಲಿಸಿಕೊಂಡ ರಸಿಕರು ನೀವು.
ಹಾ- ಹಾಗಾದರೆ ಈ ಸಂತೋಷ ಸಮಯದಲ್ಲಿ.
ಕಣ್ಣಲ್ಲಿದೆ, ಕನಸಲ್ಲಿದೆ, ಮಾತಲ್ಲಿ ಹೇಳೋದು ಹೇಗೆ?
ನೀ ಹೇಳದೆ ಗೊತ್ತಾಗಿದೆ ನನ್ನಲ್ಲೂ ಹೇಗೀಗ ಹಾಗೆ.
ಇದು ಎಲ್ಲಿಂದ ಏಕಾಗಿ ಶುರುವಾಯಿತೋ,
ಒಂದು ನಗುವಿಂದ ಹೃದಯಾನಿ ಮಗುವಾಯಿತೋ,
ಹೊಸದೇನೇನೋ ಕನಸಾಯಿತೋ,
ಕಣ್ಣಲ್ಲಿದೆ ಕನಸಲ್ಲಿದೆ ಮಾತಲ್ಲಿ ಹೇಳೋದು ಹೇಗೆ?
ನನ್ನಲ್ಲೂ ಈಗೀಗ ಹಾಗೆ. ಹಾಯ್, ಒಂದೇ ಮಾತು ಒಂದೇ ಮಂತ್ರ ಈ ಪ್ರೀತಿಗೆ, ಪ್ರೀತಿ ಹಿಂದೆ ಬೀಳೋದು ಈ ಗುಂಡಿಗೆ.
ಒಂದೇ ಹಾಡು ಒಂದೇ ಸೂತ್ರ ಈ ಪ್ರೀತಿಗೆ, ಎಲ್ಲ ಎಲ್ಲಿ ಒಂದೇ ಈ ಕಣ್ಣಿಗೆ.
ಏಕೋ ಏನೋ ಕಾಣೆ ನೂರು ಕಲ್ಪನೆ,
ಎಲ್ಲೆಲ್ಲೂ ನೀನೆ, ನಿಂದೇ ಪ್ರಾರ್ಥನೆ.
ಪ್ರೀತಿಗೆ ಪ್ರೀತಿಯೇ ಆರಾಧನೆ.
ಕಣ್ಣಲ್ಲಿದೆ, ಕನಸಲ್ಲಿದೆ, ಮಾತಲ್ಲಿ ಹೇಳೋದು ಹೇಗೆ?
ನನ್ನಲ್ಲೂ ಈಗೀಗ ಹಾಗೆ.
ಒಮ್ಮೆ ನಕ್ಕು ಒಮ್ಮೆ ಅತ್ತು ಮಾತಾಡುವ, ಒಮ್ಮೆ ಜೀವ ನೀನಂತ ಹಾಡಾಗುವ.
ಒಮ್ಮೆ ಬಂದು ಒಮ್ಮೆ ಹೋಗಿ ಬೇರಾಗುವ, ಒಮ್ಮೆ ಕೂಗಿ ಒಮ್ಮೆ ಬಾಗಿ ಒಂದಾಗುವ.
ಹೊತ್ತು ಗೊತ್ತು ಇಲ್ಲ ಪ್ರೀತಿ ಹುಟ್ಟಲು,
ಸುಂಕ ಕೇಳೋದಿಲ್ಲ ಮನಸ್ಸು ಮುಟ್ಟಲು.
ಹೃದಯವೇ ಪ್ರೀತಿಗೆ ತೂಗು ತೊಟ್ಟಿಲು.
ಕಣ್ಣಲ್ಲಿದೆ ಕನಸಲ್ಲಿದೆ ಮಾತಲ್ಲಿ ಹೇಳೋದು ಹೇಗೆ?
ನೀ ಹೇಳದೆ ಗೊತ್ತಾಗಿದೆ ನನ್ನಲ್ಲೂ ಈಗೀಗ ಹಾಗೆ.
ಇದು ಎಲ್ಲಿಂದ ಏಕಾಗಿ ಶುರುವಾಯಿತು?
ಒಂದು ನಗುವಿಂದ ಹೃದಯ ಮಗುವಾಯಿತು.
ಹೊಸದೇನೇನು ಕನಸಾಯಿತು.